ಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸುಧಾ ಅವರು ಹೇಳಿ. ಇದು ಶ್ಲೋಕ ಆಯ್ತು. ಮುಂದಿದ್ದು ವಾನರ ವಾರ್ಯುಪಸ್ಪೃಶ್ಯ
ವಾನರಾ ವಾಯು ವಾಯುಪಸ್ಪರ್ಶ್ಯ ವಾನರಾ ವಾಯುರುಪಸ್ಪರ್ಶ್ಯ
ವಾರ್ಯುಪಸ್ಪರ್ಶ್ಯ
ವಾರ್ಯುಪಸ್ಪೃಶ್ಯ ವಾರ್ಯುಪಸ್ಪೃಶ್ಯ
ಸರ್ವೇ ಪ್ರಾಯಮುಪಾವಿಶನ್
ಸರ್ವೇ ಪ್ರಾಯಮುಪಾವಿಶನ್ ಸರ್ವೇ ಪ್ರಾಯಮುಪಾವಿಶನ್.
ದಕ್ಷಿಣಾಗ್ರೇಷು ದರ್ಭೇಷು
ದಕ್ಷಿಣಾಗ್ರೇಷು ದರ್ಭೇಷು ದಕ್ಷಿಣಾಗ್ರೇಷು ದರ್ಭೇಷು
ಕೃತ್ವಾ ಚೋತ್ತರತಃ ಶಿರಃ.
ಕೃತ್ವಾ ಚೋತ್ತರತಃ ಶಿರಃ ಕೃತ್ವಾ ಚೋತ್ತರತಃ ಶಿರಃ.
ವಾನರಾಹ ಎಲ್ಲ ಕಪಿಗಳು, ವಾರ್ಯುಪಸ್ಪೃಶ್ಯ ನೀರನ್ನು ಮುಟ್ಟಿಸಿಕೊಂಡು, ಅಂದ್ರೆ ಕೈ ತೊಳೆದು ಏನಂತಾರೆ ಆಚಮನೆ ಮಾಡಿ ಅಂತ ಅರ್ಥ. ವಾರ್ಯುಪಸ್ಪೃಶ್ಯ ಅಂದ್ರೆ ಅಂದ್ರೆ ಕೊನೆಯ ಪ್ರಾಯೋಪವೇಶಕ್ಕೆ, ಅಂದ್ರೆ ದೇಹವನ್ನ ತ್ಯಾಗ ಮಾಡುವಾಗ ಕೊನೆಯ ನಿರ್ಧಾರ ಆದ್ರಿಂದಾಗಿ ಹಾಗೆ ದೇಹವನ್ನ ಅನಶನಕ್ಕೆ ಉಪವಾಸಕ್ಕೆ ಕೂತ್ಕೊಳ್ಳುವ ಮುಂಚೆ ಆಚಮನೆ ಮಾಡಿ ಕೂತ್ರು. ಸರ್ವೇ ಪ್ರಾಯಮುಪಾವಿಶನ್, ಎಲ್ಲರೂ ಒಟ್ಟಿಗೆ ಸೇರಿ ಪ್ರಾಯೋಪವೇಶದ ಸಂಕಲ್ಪ ಮಾಡಿದ್ರು. ಹೇಗೆ ಅಂದ್ರೆ ದಕ್ಷಿಣಾಗ್ರೇಶು ದರ್ಭೇಶು, ದಕ್ಷಿಣಕ್ಕೆ ಆ ದರ್ಭೆಗಳನ್ನೆಲ್ಲ ತುದಿ ತುದಿ ದರ್ಭೆ ದಕ್ಷಿಣದ ಕಡೆಗಿರ್ಬೇಕು ಆ ರೀತಿ ಅಂತ ಅರ್ಥ. ಟೆಕ್ಸ್ಟ್ ಕಾಣಿಸ್ತಿದೆ ಎಲ್ಲರಿಗೆ? ನನ್ಗೆ ಕಾಣಿಸ್ತಿಲ್ಲ.
ಕಾಣ್ತಿದೆ ಆಚಾರ್ಯ.
ಯಾಕೆ ಕಾಣಿಸ್ತಿಲ್ಲ? ಇರ್ಲಿ. ಆ ದಕ್ಷಿಣದ ಕಡೆಗೆ ತುದಿಯನ್ನ ಉಪಯೋಗಿಸಿ ಇಟ್ಟು ಕೃತ್ವಾ ಚೋತ್ತರತ ಶಿರಃ, ಉತ್ತರದ ದಿಕ್ಕಿಗೆ ತಲೆಯನ್ನ ಹಾಕಿ ಆ ಕಪಿಗಳೆಲ್ಲರೂ ಕೂಡ ಮಲಗಿದರು ಅಂತ ಹೇಳ್ತಾ ಇದ್ದಾರೆ. ತೇ ವಾನರಾಹ ಆಚಮ್ಯ ದಕ್ಷ ದಕ್ಷಿಣ ದಿಶ್ಯಗ್ರಾಣಿ ದರ್ಭಾಣಿ ಕೃತ್ವ ಅಗ್ರಾಣಿ ಅಗ್ರಾಣಿ ಹ್ಮ್ ಕುಶ ತೃಣಾನಿ ಕೃತ್ವ ಶಿರಃ ಉತ್ತರಸ್ಯಾಂ ದಿಶಿ ಸಂಸ್ಥಾಪ್ಯ ಅನಶನವ್ರತಂ ಆರಬ್ಧುಂ ಮನಃ ಚಕ್ರುಹು. ದಕ್ಷಿಣಾಭಿಮುಖವಾಗಿ ದರ್ಭೆಯನ್ನು ಹಾಕಿ ಉತ್ತರಕ್ಕೆ ತಲೆ ಮಾಡಿ ಕೂತರು. ಉಪಾಭಿಷನ್ ಅಂತಂದ್ರೆ ಒಟ್ಟು ಮಲಗಿದ್ರು ಅಂತಾನೆ ಅರ್ಥ. ತಲೆ ಇಲ್ಲಿ ಇವರು ಉಪಾಭಿಷನ್ ಅಂತ ಹಾಕಿದ್ರು ಕೂಡ ಅದರ ಅರ್ಥ ಪ್ರಾಯೋಪವೇಶ ಅನ್ನೋದು ಅನಶನ ಅಂತ ಪ್ರಧಾನ ಉದ್ದೇಶ. ದಕ್ಷಿಣಕ್ಕೆ ಉತ್ತರಕ್ಕೆ ತಲೆ ಹಾಕುದು ಅಂದ್ರೆ ಕೂತ್ಕೊಳ್ಳಿಕ್ಕಾಗಲ್ಲ. ದಕ್ಷಿಣಕ್ಕೆ ದರ್ಭೆ ಹಾಕಿ ತುದಿಯನ್ನ ಉತ್ತರಕ್ಕೆ ತಲೆ ಹಾಕಿ ಕೂತ್ಕೊಳ್ಳೋದು ಅಂತಂದ್ರೆ ತಲೆನ ಆ ಸೈಡಿಗೆ ಇಟ್ಟು ಅಂತ ಅರ್ಥ. ದಕ್ಷಿಣಕ್ಕೆ ತಲೆ ಹಾಕುದು ಸಾಮಾನ್ಯ ನಿತ್ಯ ಮಲಗುವಾಗ, ಉತ್ತರಕ್ಕೆ ತಲೆ ಹಾಕುದು ಇನ್ನು ಏಳ್ಲಿಕ್ಕಿಲ್ಲ, ತಲೆ ಎತ್ತಲಿಕ್ಕಾಗಲ್ಲ ಅನ್ನುವ ಸ್ಥಿತಿಯಲ್ಲಿರುವಂತೆ ಒಂದು ಪ್ರಕ್ರಿಯೆ. ಅದನ್ನ ಕಪಿಗಳು ಮಾಡಿದರು. ವಾನರಾಹ ಪುಲ್ಲಿಂಗ ಪ್ರಥಮ ಬಹು ವಾರಿ ಉಪಸ್ಪೃಶ್ಯ, ವಾರಿ ಜಲಂ ಉಪಸ್ಪೃಶ್ಯ ಪ್ರಥಮ ವಿಭಕ್ತಿ ದ್ವಿತೀಯ ವಿಭಕ್ತಿ ಏಕವಚನ. ಉಪಸ್ಪೃಶ್ಯ ಲಪ್ರತ್ಯಂತಮವಯಂ. ಸರ್ವೇ ಸರ್ವಃ ಸರ್ವೌ ಸರ್ವೇ ಪ್ರಥಮ ವಿಭಕ್ತಿ ಬಹುವಚನ. ಪ್ರಾಯಂ ಅವ್ಯಯ. ಉಪಾವಿಶನ್ ಲಂಗ್ ಪ್ರಥಮ ಬಹು. ದಕ್ಷಿಣಾಗ್ರೇಷು ಸಪ್ತಮಿ ಬಹು. ದರ್ಭೇಷು ಸಪ್ತಮಿ ಬಹು. ಕೃತ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯಂ. ಚ ಉತ್ತರತಃ ಚೋತ್ತರತಃ ಉತ್ತರತಃ ತಸು ಪ್ರತ್ಯಂತ ಶಬ್ದಃ. ಶಿರಃ ತಲೆಯನ್ನು ದ್ವಿತೀಯ ಭಕ್ತಿ ಏಕವಚನ. ವೈಷ್ಣವಿಯವರು ದೇಹಾನ್ ಜಿಹಾನ್ಸೂನ್ ತಾನ್ ದೃಷ್ಟ್ವಾ
जिहांसुंस्तान् दृष्ट्वा देहां जिहांसुंस्तान् दृष्ट्वा
ತುತೋಷ ಪಿಶಿತಾಶನ
ತುತೋಷ ಪಿಶಿತಾಶನ ತುತೋಷ ಪಿಶಿತಾಶನ
ಸಂಪಾತಿ ನಾಮ ಪಕ್ಷೀಂದ್ರೋ
ಸಂಪಾತಿ ನಾಮ ಪಕ್ಷೇಂದ್ರೋ ಸಂಪಾತಿ ನಾಮ ಪಕ್ಷೇಂದ್ರೋ
ದಗ್ಧಪಕ್ಷೋ ಬುಭುಕ್ಷಿತಃ.
ದಗ್ಧಪಕ್ಷೋ ಬುಭುಕ್ಷಿತ ದಗ್ಧಪಕ್ಷೋ ವಿಭುಕ್ ಬುಭುಕ್ಷಿತ.
ಹ್ಮ್ ದೇಹಾನ್ ಜಿಹಾನ್ಸ್ತು ಜಿಹಾಸೂನ್ ತಾನ್ ದಗ್ಧಪಕ್ಷಃ ಬುಭುಕ್ಷಿತಃ ಸಂಪಾತಿ ನಾಮ ಕಪೀನ್ ಪಕ್ಷೀಂದ್ರಃ ದೃಷ್ಟ್ವಾ ತುತೋಷ ಪಿಶಿತಾಶನಃ. ಪಿಶಿತಂ ಅಶ್ನಂತಿ ಇತಿ ಪಿಶಿತಾಶನಃ. ಪಿಶಿತ ಅಂದ್ರೆ ಮಾಂಸ, ಕೊಳೆತ ಮಾಂಸ. ಕೊಳೆತ ಮಾಂಸವನ್ನ ತಿಂದು ಬದುಕುವ ಸ್ವಭಾವದ ಪಿಶಿತಾಶನಃ ದಗ್ಧಪಕ್ಷಃ, ಯಾರ ರೆಕ್ಕೆಗಳು ಸುಟ್ಟು ಹೋಗಿವೆಯೋ ಅವನು. ಬುಭುಕ್ಷಿತಃ ಚೆನ್ನಾಗಿ ಹಸಿದ, ಸಂಪಾತಿ ನಾಮ ಸಂಪಾತಿ ಎಂಬ ಹೆಸರಿನ, ಪಕ್ಷೀಂದ್ರ ಪಕ್ಷಿಗಳ ರಾಜನೆನಿಸಿದ ಅವನು. ದೇಹಾನ್ ಜಿಹಾನ್ ಜಿಹಾಸೂನ್ ದೇಹಾನ್ ದೇ ಶರೀರಗಳನ್ನು, ಜಿಹಾಸೂನ್ ಬಿಡಲು ತಯಾರಾದ. ಜಿಹಾಸ ಅಂದ್ರೆ ತೊರೆ ತೊರೆಯುವುದು, ಜಿಹಾಸೂನ್ ಅಂದ್ರೆ ಪ್ರಾಣ ತೊರೆಯಲು, ಹಸು ಪ್ರಾಣವನ್ನು ದೇಹವನ್ನು ತೊರೆಯಲು ಸಿದ್ಧರಾದ ಆ ಎಲ್ಲ ವಾನರರನ್ನು ದೃಷ್ಟ್ವಾ ಮಲಗಿರುವವರನ್ನು ಕಂಡು ತುತೋಷ ತುಂಬಾ ಸಂತೋಷಪಟ್ಟಿತು. ಬಹಳ ದಿನದ ನಂತರ ಒಟ್ಟಿಗೆ ಇಷ್ಟು ತಿನ್ಲಿಕ್ಕೆ ಸಿಕ್ತು ಅಂತ ಎಲ್ಲರೂ ಪ್ರಾಣತ್ಯಾಗಕ್ಕಾಗಿ ಒಬ್ಬರ ನಂತರ ಒಬ್ಬರು ಹೀಗೆ ಮಲಗಿರುವುದನ್ನ ನೋಡಿ, ಆ ಒಂದಾದ ನಂತರ ಒಂದು ತಿಂತಾ ಹೋದ್ರೆ ಆಯ್ತು, ಹೊಟ್ಟೆ ತುಂಬತ್ತೆ ಅಂತ ಬಹಳ ಸಂತೋಷ ಪಡ್ತು. ಗೃಧ್ರಾಹ ಅದೇ ಪಿಶಿತಾಶನಾಹ, ರಣಹದ್ದುಗಳಲ್ಲಿ ಗರ್ಧ್ರ ಪಕ್ಷಿ ಅಂತ ಅದನ್ನ ಇಲ್ಲಿ ಗುರುತಿಸಿದ್ದು. ದೇಹಾನ್ ಜಿಹಾಸೂನ್ ತಾನ್ ದ್ವಿತೀಯ ಭಕ್ತಿ ಬಹುವಚನ. ದೃಷ್ಟ್ವಾ ತ್ವಾ ಪ್ರತ್ಯಯಂತಮವ್ಯಯಂ ತುತೋಷ ಲಿಟ್ ಪ್ರಥಮ ಏಕ ಪಿಶಿತಂ ಅಶ್ನಂತಿ ಇತಿ ಪಿಶಿತಾಶನಾಃ ಪುಲ್ಲಿಂಗ ಪ್ರಥಮ ಏಕ ಸಂಪಾತಿಃ ಇತಿ ನಾಮ ಸಂಪಾತಿ ನಾಮ ಸಂಪಾತಿಃ ಇತಿ ನಾಮ ಯಸ್ಯ ಸಹ ಸಂಪಾತಿ ನಾಮ ಪುಲ್ಲಿಂಗ ಪ್ರಥಮ ಏಕ ಪಕ್ಷೀಣಾಂ ಇಂದ್ರಃ ಪಕ್ಷೀಂದ್ರಃ ಪುಲ್ಲಿಂಗ ಪ್ರಥಮ ಏಕ ದಗ್ಧೌ ಪಕ್ಷೌ ಯಸ್ಯ ಸಹ ದಗ್ಧಪಕ್ಷಃ ಪುಲ್ಲಿಂಗ ಪ್ರಥಮ ಏಕ ಬುಭುಕ್ಷಿತಃ ತಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ. ಇಷ್ಟೇ. ಹಸಿದ ರೆಕ್ಕೆ ಸುಟ್ಟ ಮಾಂಸವನ್ನು ತಿನ್ನುವ ಪಕ್ಷಿಗಳ ಒಡೆಯನಾದ ಸಂಪಾತಿ ಎಂಬ ಹೆಸರಿನವನು ಪ್ರಾಣ ತೊರೆಯಲು ದೇಹವನ್ನು ನೆಲಕ್ಕೆ ಚಾಚಿ ಮಲಗಿದ ಕಪಿಗಳನ್ನು ಕಂಡು ಸಂತೋಷಪಟ್ಟ. ಇಷ್ಟು ವಿಷಯ. ವಾರುಣಿಯವರು. ಅಜಾಮಿಳೋಪ್ಯ ಜನ್ಮತ್ವಂ ಕೇಳಿಸ್ತಿಲ್ವಾ? ದೀಪ ಅವರು ಹೇಳಿ.
ಹೇಳ್ತಿದೆ ಆಚಾರ್ಯ.
ಹ ಅಜಾಮಿಳೋಪ್ಯ ಜನ್ಮತ್ವಂ ದೀಪ ಅವರು ಹೇಳಿ.
ಅಜಾಮಿಳೋಪಜನ್ಮತ್ವಂ ಅಜಾಮಿಳೋಪಜನ್ಮತ್ವಂ
ಯನ್ನಾಮ ಗ್ರಹಣಾದ್ಯಯೌ
ಯನ್ನಾಮ ಗ್ರಹಣಾದ್ಯಯೋ ಯನ್ನಾಮ ಗ್ರಹಣಾದ್ಯಯೋ
ತೇ ಕಥಾಂ ತಸ್ಯ ದೇವಸ್ಯ
ತೇ ಕಥಾಂ ತಸ್ಯ ದೇವಸ್ಯ ತೇ ಕಥಾಂ ತಸ್ಯ ದೇವಸ್ಯ
ಪ್ರೋಚುಃ ಸಂಸಾರಹಾರಿಣೀಂ.
ಸಂಸಾರಹಾರಿಣಿ ಪ್ರೋಚು ಸಂಸಾರಹಾರಿಣಿ.
ಯಾರ ನಾಮಸ್ಮರಣೆಯಿಂದ ಅಜಾಮಿಳನು ಮತ್ತೆ ಹುಟ್ಟದ ಉತ್ತಮ ಗತಿಯನ್ನ ಹೊಂದಿದನೋ ಅಂತಹ ರಾಮಚಂದ್ರನ, ಶ್ರೀಮನ್ನಾರಾಯಣನ, ದೇವದೇವನಾದ ನಾರಾಯಣನ ಕಥೆಯನ್ನ ಸಂಸಾರವನ್ನೇ ನಾಶಗೊಳಿಸುವ ಅಥವಾ ಸಂಸಾರದ ಅಸ್ತಿತ್ವವನ್ನೇ ಕೊನೆಗಾಣಿಸುವಂತಹ ಶ್ರೀರಾಮಚಂದ್ರನ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಪರಸ್ಪರ ಅವ್ರ ಕಥೆ ಅವರಿಗೆ ಒಟ್ಟು ಹಿಂದೆ ಏನಾಗಿದೆ ಅದನ್ನು ನೆನಪಿಸ್ಕೊಂಡು ಈಗ ಹೇಳಬೇಕಿತ್ತು. ನಾವು ಎಷ್ಟು ದೌರ್ಭಾಗ್ಯವಂತರು ಅಂತ ಅನ್ನೋದನ್ನ ಹೇಳಲಿಕ್ಕೆ ಹೊರಟ ಸಂಗತಿ. ಆದ್ರೆ ಆ ದೌರ್ಭಾಗ್ಯವಂತರು ಅಂತ ಹೇಳುವುದಕ್ಕೆ ಕಾರಣವಾದ ಘಟನೆಗಳಿಗೆ ಒಂದು ಪೂರ್ವ ಪೀಠಿಕೆಯಾಗಿ ಆ ಜಟಾಯು ಮೊದಲಾದವರ ಕಥೆ ಬರಬೇಕಲ್ಲ, ಅದಕ್ಕೆ ಈ ಮಾತನ್ನ ಹೇಳ್ತಾ ಇದ್ದಾರೆ. ಅಜಾಮಿಳೋಪ್ಯಜನ್ಮತ್ವಂ ಅಜಾಮಿಳಃ ಅಜಾಮಿಳನು ಅಜನ್ಮತ್ವಂ, ಅಜನ್ಮತ್ವ ಅಂದ್ರೆ ಜನ್ಮ ಪಡೆಯದೇ ಇರುವ ಸ್ಥಿತಿಯನ್ನು, ಯನ್ನಾಮ ಗ್ರಹಣಾದ್ಯಯವು ಯಾರ ನಾಮಸ್ಮರಣೆಯಿಂದ ಉತ್ತಮ ಗತಿಯನ್ನು ಹೊಂದಿದನೋ ಅಂತಹ ಕಥೆಯನ್ನ, ಸಂಸಾರವನ್ನೇ ಕಳೆಯುವ ಕಥೆಯನ್ನ ಕಪಿಗಳು ಹೇಳಿದರು ಅಂತ ಒಟ್ಟು ಅಭಿಪ್ರಾಯ. ಅಜಾಮಿಳೋಪಿ, ಅಜಾಮಿಳ ಅಪಿ, ಅಜಾಮಿಳೋಪಿ ಪುರುರೂಪ, ಯನ್ನಾಮ ಗ್ರಹಣಾತ್ ಯಸ್ಯ ನಾಮ್ನಃ ಗ್ರಹಣಾತ್ ಯಸ್ಯ ನಾಮ್ನಃ ಗ್ರಹಣಂ ಯನ್ನಾಮ ಗ್ರಹಣಂ ತಸ್ಮಾತ್ ಯನ್ನಾಮ ಗ್ರಹಣಾತ್ ನ ವಿದ್ಯತೆ ಜನ್ಮ ಯಸ್ಯ ಅಜನ್ಮ ಅಜನ್ಮಸ್ಯ ಭಾವಃ ಅಜನ್ಮತ್ವಂ ಅಪುನರ್ಭವಂ ಇತ್ಯರ್ಥಃ. ಮೋಕ್ಷರೂಪವಾದ ಹುಟ್ಟದ ಸ್ಥಿತಿ ಅಂತ ಅರ್ಥ. ಯಯೌ ಯಾ ಪ್ರಾಪಣೆ ಲಿಟ್ ಹೊಂದಿದನೋ ತೇ ಆ ಕಪಿಗಳು ತಾದೃಶಸ್ಯ ದೇವಸ್ಯ ಶ್ರೀರಾಮಚಂದ್ರನ ಸಂಸಾರಂ ಹರ್ತುಂ ಶೀಲಂ ಅಸ್ಯಾಹ ಅಸ್ತಿ ಇತಿ ಸಂಸಾರಹಾರಿಣಿ, ಸಂಸಾರವನ್ನು ಅಪಹರಿಸುವ ತಾಂ ಆ ಕಥೆಯನ್ನು, ಕಥಾಂ ಅನ್ನೋದಕ್ಕೆ ಸ್ತ್ರೀಲಿಂಗ ಆದ್ರಿಂದಾಗಿ ಆ ಕಥೆಯನ್ನ ಕಪಯ ಪ್ರೋಚುಹು ಹೇಳಿದರು.
ಅಜಾಮಿಳಃ ಪುಲ್ಲಿಂಗ ಪ್ರಥಮ ಏಕ ಅಪಿಯವ್ಯಯ ಅಜನ್ಮತ್ವಂ ಪ್ರಥಮ ವಿಭಕ್ತಿ ಏಕವಚನ ಯನ್ನ ಯನ್ನಾಮ ಗ್ರಹಣಾತ್ ಪಂಚಮಿ ಏಕ ಯಯೌ ಲಿಟ್ ಪ್ರಥಮ ಏಕ ತೇ ಕಪಯಃ ಪುಲ್ಲಿಂಗ ಪ್ರಥಮಾ ಬಹು ಕಥಾಂ ಸ್ತ್ರೀಲಿಂಗ ದ್ವಿತೀಯ ಏಕ ತಸ್ಯ ದೇವಸ್ಯ ಷಷ್ಠಿ ಏಕ ಪ್ರೋಚುಃ ಲಿಟ್ ಪ್ರಥಮ ಬಹು ಸಂಸಾರಸ್ಯ ಹಾರಿಣೀಂ ಸಂಸಾರಹಾರಿಣೀಂ ದ್ವಿತೀಯ ಭಕ್ತಿ ಏಕವಚನ. ಗುರುರಾಜ. ತ್ರಿಧಾಮ ರಾಮನಾಮಾಭೂತ್
ತ್ರಿಧಾಮ ರಾಮನಾಮಾಭೂತ್ ತ್ರಿಧಾಮ ರಾಮನಾಮಾಭೂತ್.
ಅವನ್ಯಾಂ ರಘುನಂದನ
ಅವನ್ಯಾಂ ರಘುನಂದನ ಅವನ್ಯಾಂ ರಘುನಂದನ.
ಅಪೀಪಲನ್ ಮುನೇರ್ಯಜ್ಞಂ
ಅಪೀಪಲನ್ ಮುನೇರ್ಯಜ್ಞಂ ಅಪೀಪಲನ್ ಮುನೇರ್ಯಜ್ಞಂ.
ಸೀತಾಂ ದೇವೀಮರಿ ಅರೀರಮತ್.
ಸೀತಾಂ ಹರೀರಮತ್ ಸೀತಾಂ ಹರೀರಮತ್.
ತ್ರಿಧಾಮ ರಾಮನಾಮಾಭೂತ್ ಅವನ್ಯಾಂ ರಘುನಂದನಃ ಅಪೀಪಲನ್ ಮುನೇರ್ಯಜ್ಞಂ ಸೀತಾಂ ದೇವೀಂ ಅರೀರಮತ್. ಮೂರು ಮಂದಿರಗಳು ಭಗವಂತನದ್ದು, ವೈಕುಂಠ, ಶ್ವೇತದ್ವೀಪ, ಅನಂತಾಸನ ಅಂತ. ಈ ಮೂರು ಮಂದಿರಗಳ ಒಡೆಯನಾದಂತಹ ಅಥವಾ ಆ ಮೂರು ಮಂಗಳ ಮಂದಿರಗಳಿಗೆ ಸಂಬಂಧಪಟ್ಟವನಾದ ಶ್ರೀರಾಮಚಂದ್ರ, ರಾಮ ರಾಮನಾಮ ಶ್ರೀರಾಮಚಂದ್ರನ ಅಂದರೆ ಮೂರು ಧಾಮಗಳಿಗೆ ಕರೆದೊಯ್ಯಬಲ್ಲ ರಾಮನಾಮ ಅನ್ನುವುದನ್ನ ರಾಮನಾಮ ರಘುನಂದನ ಅವನ್ಯಾಮಭೂತ್ ಅವನಿಯಲ್ಲಿ ಕಾಣಿಸಿತು. ಮುನೇರ್ಯಜ್ಞಂ ಅಪೀ ಅಪೀಪಲತ್, ಮುನಿ ವಿಶ್ವಾಮಿತ್ರನ ಯಜ್ಞವನ್ನ ಈ ರಾಮ ಕಾಪಾಡಿದ. ಸೀತಾಂ ದೇವೀಂ ಅರೀರಮತ್, ಸೀತಾದೇವಿಯನ್ನ ಸಂತೋಷಪಡಿಸಿದ. ಮೂರು ಲೋ ಮೂರು ಮನೆಗಳುಳ್ಳಂತಹ ನಾರಾಯಣನೇ ರಾಮನಾಗಿ ಅವನ್ಯಾಂ ಅಭೂತ್, ರಘುನಂದನನಾಗಿ ರಘುಮನೆಯ ದೀಪಕವಾಗಿ ರಾಮಚಂದ್ರ ಅವತರಿಸಿದ, ವಿಶ್ವಾಮಿತ್ರನ ಯಜ್ಞವನ್ನು ಪೂರ್ತಿಗೊಳಿಸಿದ, ಸೀತಾದೇವಿಯನ್ನ ತನ್ನ ತೋಳ್ಬಲದಿಂದ ಗೆದ್ದು ಸಂತೋಷಪಡಿಸಿದ. ಹೀಗೆ ಅಂತಹ ರಾಮಚಂದ್ರನ ಕಥೆಯನ್ನ ಅವರು ಹೇಳ್ತಾ ಇದ್ರು ಅಂತ ಆ ಕಥೆಯ ಸಾರವನ್ನ ಮೊದಲು ಹೇಳಿದ್ರು. ತ್ರೀಣಿ ಧಾಮಾನಿ ಯಸ್ಯ ಸಹ ತ್ರಿಧಾಮ ಪುಲ್ಲಿಂಗ ಪ್ರಥಮ ಏಕ. ರಾಮಃ ಇತಿ ನಾಮ ರಾಮನಾಮ ರಾಮಃ ಇತಿ ನಾಮ ಯಸ್ಯ ಸಹ ರಾಮನಾಮ ಪ್ರಥಮ ಏಕ. ಅಭೂತ್ ಲುಂಗ್ ಪ್ರಥಮ ಏಕ. ಅವನ್ಯಾಂ ಷಷ್ಟ್ ಸಪ್ತಮಿ ಏಕ. ರಘು ರಘುನಂದನಃ ಪುಲ್ಲಿಂಗ ಪ್ರಥಮ ಏಕ. ಅಪಿ ಅಪೀಪಲನ್ ಪಾರಕ್ಷಣೆ ಅಂತ ಧಾತುವಿನ ಲುಂಗ್ ಲಕಾರ ಪ್ರಥಮ ವಿಭಕ್ತಿ ಏಕವಚನ, ಪ್ರಥಮ ವಿಭಕ್ತಿ ಬಹುವಚನ ಅಲ್ಲ ಏಕವಚನ. ಮುನೇಃ ಯಜ್ಞಂ ಲುಂಗ್ ಪ್ರಥಮ ಏಕ. ಸೀತಾಂ ದೇವೀಂ ದ್ವಿತೀಯ ಏಕ. ಹರಿರಮತ್ ರಮುಕ್ರೀಡಾಯಾಂ ಲುಂಗ್ ಪ್ರಥಮ ಏಕ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಏನೋ ಡೌಟ್ ಇದೆಯಾ?